ಹಲೋ ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಸೂಪರಾಗಿರೋ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹಳ್ಳಿ ಶೈಲಿಯ ಮಾವಿನಕಾಯಿ ಉಪ್ಪಿನಕಾಯಿ. ಇದು ಹಳ್ಳಿ ಕಡೆ ತುಂಬ ಚೆನ್ನಾಗಿ ಹಾಕ್ತಾರೆ. ನಮ್ಮನೇಲೂ ಈ ರೀತಿಯೇ ಮಾಡೋದು. ಹಾಗಾಗಿ ನಾನು ನಿಮಗೆ ಈ ವಿಡಿಯೋ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಮತ್ತು ವರ್ಷಗಟ್ಟಲೆ ಆದರೂ ಇದು ಏನೂ ಹಾಳಾಗಲ್ಲ. ಕೈ ಇಡಬಾರ್ದು ಅಷ್ಟೇ. ಸ್ಪೂನ್ ಸಹಾಯದಿಂದ ಇದನ್ನು ನಾವು ಯೂಸ್ ಮಾಡ್ತಾ ಬಂದರೆ ವರ್ಷಗಟ್ಟಲೆ ಇದು ಹಾಳಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಕೆಡಲ್ಲ ಇದು. ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ, ಊಟಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಊಟಕ್ಕೆ ಅಲ್ದಲೇ ಇದು ಬರೀ ಉಪ್ಪಿನಕಾಯಿನೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಮಾವಿನಕಾಯಿ ಉಪ್ಪಿನಕಾಯಿ ಅನ್ನೋದು. ನೀವು ಮಾಡ್ಕೊಳ್ಳೋದು ಇದನ್ನ ತುಂಬ ಈಸಿ, ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಲ್ಲ, ಮಾಡ್ಕೊಳ್ಳೋದು ತುಂಬ ಈಸಿ ಮತ್ತು ಟೇಸ್ಟ್ ಮಾತ್ರ ಸೂಪರ್ ಅಲ್ಟಿಮೇಟಾಗಿರುತ್ತೆ. ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಮಾವಿನಕಾಯಿನ ಈ ರೀತಿ ಉದ್ದುದ್ದ ಹಚ್ಕೊಂಡು ಒಣಗಿಸ್ಕಿರೋ ಅಂಥದ್ದು. ಈ ಥರ ಉಪ್ಪಿನಕಾಯಿಗೆ ಮಾವಿನಕಾಯಿನ ಒಣಗಿಸಿರಬೇಕು. ಈ ಥರ ಹೋಳುಗಳಾಗಿ, ಇಷ್ಟಿಷ್ಟುದ್ದ ಹೋಳುಗಳಾಗಿ ಕಟ್ ಮಾಡಿಕೊಂಡು ಒಂದು ತ್ರೀ ಡೇಸ್ ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕು, ಅದು ಫುಲ್ ಒಣಗುತ್ತೆ. ಮತ್ತು ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಬೋದು, ಏನೂ ಹಾಳಾಗಲ್ಲ. ಇದಕ್ಕೆ ನಾನು ಬಿಸಿನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಮಾವಿನಕಾಯಿ ಹೋಳುಗಳನ್ನ ತಗೊಂಡಿದ್ದೀನಿ, ಅದಕ್ಕೆ ಬಿಸಿನೀರು ಹಾಕಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಧೂಳು ಏನಾದರೂ ಇದ್ದರೆ ಹೋಗಲಿ ಅಂತ ಹೇಳ್ಬಿಟ್ಟು ಫಸ್ಟು ತೊಳಿತಾ ಇದ್ದೀನಿ. ನೀವು ಈ ಹೋಳುಗಳನ್ನ ಸ್ಟೋರ್ ಮಾಡಿ ಇಡಬೇಕು ಅಂದರೆ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಎಲ್ಲಾದರೂ ಎತ್ತಿಟ್ಟರೆ, ಅದು ಗಾಳಿ ಆಡ್ದಂಗೆ ಇಟ್ಟರೆ ಅದು ಹುಳ ಆಗಲ್ಲ, ಏನು ಕೆಟ್ಟೋಗಲ್ಲ, ಹಾಳಾಗಲ್ಲ. ಆ ರೀತಿ ನಾವು ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಬೋದು. ಈ ಹೋಳುಗಳನ್ನ ಒಂದು ಎರಡು ಮೂರು ಸರಿ ಬಿಸಿನೀರು ಹಾಕಿ ತೊಳ್ಕೊಬೇಕು. ನೋಡಿ, ಇಲ್ಲಿ ಮೇಲ್ಗಡೆ ಸ್ವಲ್ಪ ಧೂಳು ಅಂಥದ್ದಿದ್ದರೆ ಅದೆಲ್ಲ ಬಂದ್ಬಿಡುತ್ತೆ, ಗಲೀಜು ಏನಾದರೂ ಇದ್ದರೆ ಅದೆಲ್ಲ ಬಂದ್ಬಿಡುತ್ತೆ. ಒಣಗಿಸೋವಾಗ ಧೂಳಾಗಿರುತ್ತೆ ಅಷ್ಟೇ, ಇನ್ನೇನಾಗಿರಲ್ಲ. ಅದು ಕ್ಲೀನ್ ಆಗಬೇಕು ಅಂದರೆ ಈ ರೀತಿ ಮಾವಿನಕಾಯಿನ ನೆನೆಸೋದಕ್ಕೂ ಮುಂಚೆ ಒಂದು ಎರಡು ಮೂರು ಸರಿ ತೊಳೆದು ನಂತರ ಅದಕ್ಕೆ ಅದು ಮುಳುಗೋಷ್ಟು ನೀರು ಹಾಕಿ ಒಂದು ಏಯ್ಟ್ ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು. ನೀವು ಬೆಳಗ್ಗೆ ಮಾಡ್ತೀನಿ ಅಂದರೆ ರಾತ್ರಿ ನೆನೆಸಿಟ್ಟು ಬಿಟ್ಟರೆ ಬೆಳಗ್ಗೆ ಎದ್ದು ಮಾಡ್ಕೊಬೋದು, ಅಥವಾ ಬೆಳಗ್ಗೆ ನೆನೆಸಿಟ್ರೆ ಬೆಳಗ್ಗೆನೇ ನೆನೆಸಿಟ್ರೆ ರಾತ್ರಿಗೆ ಮಾಡ್ಕೊಬೋದು. ನಾನಿಲ್ಲಿ ಬೆಳಗ್ಗೆ ನೆನೆಸಿಟ್ಟಿದ್ದೆ, ನೈಟ್ ನಾನು ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಇನ್ನು ಈ ಹೋಳುಗಳು ಎಷ್ಟು ಬೇಕು ಅಂತ ಅಂದರೆ ನಿಮ್ಮ ಮನೆಗೆ ಉಪ್ಪಿನಕಾಯಿ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಈ ಬಾಕ್ಸಲ್ಲಿ ಒಂದು ಅರ್ಧದ ಬಾಕ್ಸಷ್ಟು ಹೋಳುಗಳನ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಮೂರು ಸರಿ ತೊಳೆದು ನಂತರ ಸ್ವಲ್ಪ ಬಿಸಿನೀರೇ ಹಾಕಬೇಕು, ಇದಕ್ಕೆ ತಣ್ಣೀರು ಹಾಕಬಾರ್ದು. ಬಿಸಿನೀರು ಹಾಕಿ ನೆನೆ ಹಾಕಿ ಇಡಬೇಕು. ಈ ರೀತಿ ಪ್ಲೇಟ್ ಮುಚ್ಚಿ ನೆನೆ ಹಾಕಿಟ್ಟರೆ ಒಂದು ಏಯ್ಟ್ ಅವರ್ಸ್ ಇದು ನೆನೆಯೋದಕ್ಕೆ ಬಿಡಬೇಕು. ನಂತರ ನಾನಿಲ್ಲಿ ಒಂದು ಚಿಕ್ಕದೊಂದು ಬಾಣಲಿ ತೊಗೊಂಡಿದ್ದೀನಿ. ಇದನ್ನು ನಾವು ಪ್ರಿಪೇರ್ ಮಾಡ್ಕೋಬೇಕಾಗಿರೋದು, ನಾವು ಉಪ್ಪಿನಕಾಯಿ ಹಾಕ್ತೀವಲ್ಲ ಆ ಟೈಮಲ್ಲಿ ಮಾಡ್ಕೊಬೇಕು.
ಅಂದರೆ ನೆನೆಸಿಟ್ಟ ನಂತರ ನಾವು ಉಪ್ಪಿನಕಾಯಿ ಹಾಕೋಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ಮಾಡ್ಕೊಳ್ಳೋದು. ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆನ ಈ ರೀತಿ ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಬೇಕು. ನೋಡಿ, ಇಲ್ಲಿ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಫ್ಲೇಮ್ ಆಫ್ ಮಾಡ್ತೀನಿ. ನಂತರ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ನೀವು ಮಿಕ್ಸಿಲಾದರೂ ಮಾಡ್ಕೊಳ್ಳಿ, ಇದು ಮಿಕ್ಸಿಗೆ ತಳಕ್ಕೂ ಆಗಲ್ಲ. ಹಾಗಾಗಿ ನಾನಿಲ್ಲಿ ಕುಟಾಣಿಲಿ ಕುಟ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಕುಟಾಣಿಲಿ ಕುಟ್ಟಿರೋದ್ರಿಂದ ಎಷ್ಟು ನೈಸಾಗಿ ಬಂದಿದೆ. ಈ ರೀತಿ ಆಗಬೇಕು. ಇಷ್ಟು ನೈಸಾಗಿ ಕುಟ್ಕೊಂಡ್ರೆ ಸಾಕು. ಕುಟ್ಕೊಂಡಿರೋ ಅಂಥ ಸಾಸಿವೆ ಪೌಡ್ರನ್ನ ನಾವು ಉಪ್ಪಿನಕಾಯಿಗೆ ಯಾವಾಗ ಹೇಗೆ ಹಾಕೋದು ಅಂದರೆ, ನಾನಿಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ ಮಾವಿನಕಾಯಿ ಹೋಳುಗಳನ್ನ, ಅದನ್ನು ಪೂರ್ತಿ ನೀರನ್ನ ಸೋಸ್ಕೊಂಡು ನೀರನ್ನ ತೆಗೆದು ಹಾಕಿ ಬರೀ ಹೋಳುಗಳನ್ನ ಮಾತ್ರ ತೊಗೊಂಡಿದ್ದೀನಿ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ನಂತರ ಅದಕ್ಕೆ ನಾನು ಕುಟ್ಟಿಟ್ಕೊಂಡಿದ್ನಲ್ಲ ಆ ಸಾಸಿವೆ ಪುಡಿನ ಹಾಕ್ತಾಯಿದ್ದೀನಿ. ಈ ಸಾಸಿವೆನ ಹುರಿದು ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಇದು ಒಂದೊಳ್ಳೆ ಬೆಸ್ಟ್ ಫ್ಲೇವರ್ ಅರೋಮಾ ಕೊಡುತ್ತೆ ಈ ಉಪ್ಪಿನಕಾಯಿಗೆ. ಒಳ್ಳೆ ಫ್ಲೇವರ್ ಅನ್ನೋದು ಕೊಡುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಮಾಡಿಲ್ಲ ಅಂದರೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ನಂತರ ನಾನಿಲ್ಲಿ ಇದಕ್ಕೆ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ, ಅಡುಗೆ ಅರಿಶಿಣನ. ಅಡುಗೆ ಅರಿಶಿನ ಹಾಕಿದ ನಂತರ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಇದು ತುಪ್ಪದ ಪುಡಿ. ನಾವು ತುಪ್ಪ ಮಾಡೋದಕ್ಕೆ ಈ ಪೌಡ್ರನ್ನೇ ಹಾಕಿ ತುಪ್ಪ ಮಾಡೋದು, ಆ ಪೌಡ್ರನ್ನ ಹಾಕ್ಕೊಬೇಕು. ನೀವು ತುಪ್ಪದ ಪುಡಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ನಮ್ಮನೇಲಿ ತುಪ್ಪ ಮಾಡೋದಕ್ಕೆ ಇದೇ ಪೌಡ್ರನ್ನ ಹಾಕಿ ತುಪ್ಪ ಮಾಡೋದು, ಹಾಗಾಗಿ ನಮ್ಮನೇಲಿ ಯಾವಾಗಲೂ ಇರುತ್ತೆ. ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ನಾನಿಲ್ಲಿ ಇಷ್ಟು ಹೋಳುಗಳಿಗೆ ಒಂದು ಎಂಟು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಅಂದರೆ ನಮ್ಮ ಕೈಯಲ್ಲಿ ಒಳ ಹಿಡೀಲಿ ಒಂದು ಒಳ ಹಿಡಿ ಹಾಕಿದ್ರೆ ಸಾಕು. ಇಷ್ಟು ಉಪ್ಪು ಹಾಕಿದ ನಂತರ ನಾವಿಲ್ಲಿ ಇದಕ್ಕೆ ಹಾಕಬೇಕಾಗಿರೋ ಖಾರದ ಪುಡಿನ ನಾವೇ ಮನೇಲೇ ಪ್ರಿಪೇರ್ ಮಾಡ್ಕೊಬೇಕು. ಅಂದರೆ ಒಣಗಿರೋಂಥ ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಒಣಗಿಸಿ ಮತ್ತೆ ನಂತರ ಅದನ್ನು ಮಿಕ್ಸಿ ಮಾಡ್ಕೊಬೇಕು. ಏನೂ ಹುರ್ಕೋಬಾರ್ದು, ಅದನ್ನು ಜಸ್ಟ್ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಅಂದರೆ ನೋಡಿ, ಈ ಹದಕ್ಕೆ ಬರೋ ಅಷ್ಟು ರುಬ್ಕೊಂಡ್ರೆ ಸಾಕು. ನಾವು ಖಾರದ ಪುಡಿ ಮಿಲ್ಲಲ್ಲಿ ಮಾಡಿಸಿರೋದನ್ನ ಹಾಕೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡು ಹಾಕೋದ್ರಿಂದ ನಮಗೆ ಇದು ಒಂದೊಳ್ಳೆ ಫ್ಲೇವರ್ ಅನ್ನೋದು ಕೊಡುತ್ತೆ, ಒಳ್ಳೆ ಕಲರ್ ಕೊಡುತ್ತೆ. ಇದೂ ಅಷ್ಟೇ ಒಂದು ಆರು ಟೀ ಸ್ಪೂನಷ್ಟು ನಾನು ಇಲ್ಲಿ ಖಾರದ ಪುಡಿನ ಹಾಕಿದ್ದೀನಿ, ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ನಂತರ ಇದಕ್ಕೆ ನಾವು ಹಾಕಬೇಕಾಗಿರೋದು ಬೆಳ್ಳುಳ್ಳಿ ಪೇಸ್ಟ್. ಬೆಳ್ಳುಳ್ಳಿನ ನಾವು ಒಂದು ಇಲ್ಲಿ ನಾಲ್ಕು ಒಂದು ನಾಲ್ಕು ಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ತರ್ತರಿಯಾಗಿ ಈ ರೀತಿ ರುಬ್ಕೊಬೇಕು. ನಾವು ಖಾರದ ಪುಡಿನ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದೇ ಜಾರಿಗೆ ಹಾಕಿ ಲಾಸ್ಟಿಗೆ ಈ ರೀತಿ ಮಿಕ್ಸಿ ಮಾಡಿಟ್ಕೊಂಡು ಅದನ್ನು ಹಾಕ್ಕೊಬೇಕು.
ಒಂದು ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆಯನ್ನು ತೆಗೆದು ಬೇಡ, ಹಾಗೆ ನಾವು ಈ ರೀತಿ ತರ್ತರಿಯಾಗಿ ರುಬ್ಕೊಂಡು ಹಾಕ್ಕೊಂಡ್ರೆ ಆಗುತ್ತೆ. ಇವಿಷ್ಟೇ ಹಾಕೋಂಗಿರೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಉಪ್ಪಿನಕಾಯಿ ಮಾವಿನಕಾಯಿ ಹೋಳಿಗೆ ಹಿಡಿಯೋ ರೀತಿ ತಾಗೋ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ನೀವು ಕೈ ತಾಗಿಸೋ ಹಾಗಿಲ್ಲ, ಕೈ ಇಟ್ಟರೆ ಸಾಕು ಕೆಟ್ಟೋಗ್ಬಿಡುತ್ತೆ, ಹಾಗಾಗಿ ಹಾಳಾಗ್ಬಿಡುತ್ತೆ ಅಂತ ಕೈ ಬಳಸಬಾರ್ದು. ಬರೀ ನಾವು ಸ್ಪೂನ್ ಸಹಾಯದಿಂದ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ನಾನು ವಿಡಿಯೋಗೆ ತೋರ್ಸೋಕ್ಕೋಸ್ಕರ ನಿಮಗೆ ಇಲ್ಲಿ ಸ್ಟೀಲ್ ಪಾತ್ರೆಯಲ್ಲಿ ಮಿಕ್ಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಸ್ಟೀಲ್ ಕಳ ಸ್ಟೀಲ್ ಪಾತ್ರೆಯಲ್ಲಿ ಏನು ಮಿಕ್ಸ್ ಮಾಡ್ಕೋಬೇಡಿ ನೀವು. ಪ್ಲಾಸ್ಟಿಕ್ ಕಂಟೈನರ್ ಇರುತ್ತಲ್ಲ, ನಾವು ಇದನ್ನು ಹಾಕಿ ಎತ್ತಿಡ್ತೀವಿ, ಅದೇ ಪ್ಲಾಸ್ಟಿಕ್ ಕಂಟೈನರಲ್ಲೇ ನೀವು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಸ್ಟೀಲ್ನ ಆದಷ್ಟು ಉಪ್ಪಿನಕಾಯಿಗೆ ತಾಗಿಸ್ಬಾರ್ದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ಹಾಕಬೇಕಾಗಿರೋದು ಒಂದು ಸ್ವಲ್ಪ ಬಿಸಿ ನೀರು. ಬಿಸಿನೀರನ್ನ ಕಾಯಿಸ್ಕೊಂಡು, ಯಾಕೆಂದರೆ ಈ ಹೋಳುಗಳೆಲ್ಲ ಇನ್ನೂ ಚೆನ್ನಾಗಿ ನೆನೆಯೋದಕ್ಕೆ, ಮತ್ತು ಈ ಈ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಉಪ್ಪಿನಕಾಯಿ ಹೋಳುಗಳಿಗೆ ಇದು ನೀಟಾಗಿ ಹತ್ತಲಿ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಬಿಸಿನೀರು ಹಾಕೋತೀವಿ. ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಉಪ್ಪಿನಕಾಯಿ ರೆಡಿ ಆಯಿತು. ಈಗ ಇದನ್ನು ನೋಡಿ ಈ ರೀತಿ ಏರ್ ಟೈಟ್ ಕಂಟೈನರ್ಗೆ, ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕಿ ಎತ್ತಿಡಬೇಕು. ಅಥವಾ ನಿಮ್ಮಲ್ಲಿ ಏನಾದರೂ ಪಿಂಗಾಣಿದು ಜಾಡಿ ಇದ್ದರೆ, ಉಪ್ಪಿನಕಾಯಿ ಜಾಡಿ ಇದ್ದರೆ ಅದಕ್ಕೂ ಹಾಕಿ ಎತ್ತಿಟ್ಕೊಬೋದು, ಅದೇ ಸೇಫು ಪ್ಲಾಸ್ಟಿಕ್ಕಿಂತ. ನಮ್ಮನೇಲಿ ಆ ಥರದ್ದಿಲ್ಲ, ಹಾಗಾಗಿ ಪ್ಲಾಸ್ಟಿಕಲ್ಲಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಹಾಕಿ ಕೈ ತಾಗಿಸ್ದಂಗೆ ಮತ್ತು ಆ ಕ್ಯಾಪ್ನ ಹಾಕಿ ನೀಟಾಗಿ ಮುಚ್ಚಿಡಬೇಕು. ಗಾಳಿ ಆಡ್ದಲೇ ಇರೋ ರೀತಿ ಮುಚ್ಚಿಟ್ಟು ಎತ್ತಿಡಬೇಕು. ಇದನ್ನು ಒಂದು ನಾಲ್ಕೈದು ದಿನ ನೀವು ಚೆನ್ನಾಗಿ ನೆನ್ಕೊಳ್ಳೋದಕ್ಕೆ ಬಿಡಿ. ನೆಂದಾದ ನಂತರ ಉಪ್ಪಿನಕಾಯಿ ತಿನ್ನೋದಕ್ಕೆ ಸೂಪರಾಗಿರುತ್ತೆ, ಅಲ್ಟಿಮೇಟ್ ಟೇಸ್ಟು. ಇದು ಪಕ್ಕಾ ಹಳ್ಳಿಯ ನ್ಯಾಚುರಲ್ ಟೇಸ್ಟ್ ಅಂತ ಹೇಳ್ಬೋದು. ನೋಡಿ, ಒಂಚೂರು ಎಣ್ಣೆ ಹಾಕ್ದಲೇ ನಾವು ಫುಲ್ಲು ರಾ ಆಗಿ ಉಪ್ಪಿನಕಾಯಿನ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ದೆ. ಇದೇ ರೀತಿ ನಮ್ಮ ಕಡೆ ಉಪ್ಪಿನಕಾಯಿ ಹಾಕೋದು ಇದು ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಒಂದು ಸರಿ ಅಂತ ಹೇಳ್ತೀನಿ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and love you all.